ಎಲ್ಲರಿಗೂ ನಮಸ್ಕಾರ. Welcome back to Snappy Knowledge. ನಾವು ಈಗಾಗಲೇ ಹಿಂದಿನ ವಿಡಿಯೋದೊಳಗೆ ಫ್ರಾನ್ಸ್ ಕ್ರಾಂತಿ, ನೆಪೋಲಿಯನ್ನ ಜೀವನ ಹಾಗೂ ಅವನ ಯುದ್ಧ, ಮೆಟರ್ನಿಕ್ನ ನೀತಿ ಈ ವಿಡಿಯೋಗಳನ್ನೆಲ್ಲ ಮಾಡಿದ್ವಿ. ಯಾರಾದರೂ ನೋಡಿರಲಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಹಾಕಿರ್ತೇವೆ, ಹೋಗಿ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ಇವತ್ತಿನ ವಿಡಿಯೋದೊಳಗೆ ಚಕ್ರವರ್ತಿ ಮೂರನೇ ನೆಪೋಲಿಯನ್ ಬಗ್ಗೆ ತಿಳ್ಕೊಳ್ಳೋಣಂತ. 1789ರ ಫ್ರಾನ್ಸ್ ಕ್ರಾಂತಿ ಒಂದನೇ ನೆಪೋಲಿಯನ್ನ ಏಳಿಗೆಗೆ ಕಾರಣ ಆದರೆ, 1848ರ ಫ್ರಾನ್ಸ್ ಕ್ರಾಂತಿ ಮೂರನೇ ನೆಪೋಲಿಯನ್ನ ಏಳಿಗೆಗೆ ಕಾರಣ ಆಯಿತು. ದ್ವಿತೀಯ ಫ್ರೆಂಚ್ ಗಣರಾಜ್ಯದ ಅಧ್ಯಕ್ಷನಾದಂತಹ ಲೂಯಿ ನೆಪೋಲಿಯನ್ 1851 ಡಿಸೆಂಬರ್ 2ರಂದು ಕ್ಷಿಪ್ರ ಕ್ರಾಂತಿ ಮಾಡೋ ಮೂಲಕ ದ್ವಿತೀಯ ಗಣರಾಜ್ಯವನ್ನು ಅಂತ್ಯಗೊಳಿಸಿ ದ್ವಿತೀಯ ಫ್ರೆಂಚ್ ಸಾಮ್ರಾಜ್ಯವನ್ನು ಸ್ಥಾಪಿಸ್ತಾನೆ. ಒಂದನೇ ನೆಪೋಲಿಯನನ ಸಾಮ್ರಾಜ್ಯ ಪ್ರಥಮ ಫ್ರೆಂಚ್ ಸಾಮ್ರಾಜ್ಯ ಆಗಿತ್ತು. ಅವನ ಮಗ ಎರಡನೇ ನೆಪೋಲಿಯನ್ ತೀರ್ಕೊಂಡಿದ್ರಿಂದ ಲೂಯಿ ನೆಪೋಲಿಯನ್ ಮೂರನೆಯ ನೆಪೋಲಿಯನ್ ಅನ್ನುವಂಥ ಬಿರುದನ್ನು ಧರಿಸಿ ದ್ವಿತೀಯ ಫ್ರೆಂಚ್ ಸಾಮ್ರಾಜ್ಯದ ಚಕ್ರವರ್ತಿ ಅಂತ ಘೋಷಿಸ್ಕೊಂಡು ಫ್ರೆಂಚ್ ಸಿಂಹಾಸನವನ್ನು ಏರ್ತಾನೆ. ಲೂಯಿ ನೆಪೋಲಿಯನ್ ತೋರಿಕೆಯಲ್ಲಿ ಅಧ್ಯಕ್ಷನಾಗಿದ್ರೂ ಕೂಡ ವಾಸ್ತವಿಕವಾಗಿ ನಿರಂಕುಶ ಸಾಮ್ರಾಟನಾಗಿದ್ದ. ಅವನ ಅಧಿಕಾರದ ಫ್ರೆಂಚ್ ಸಾಮ್ರಾಜ್ಯ 18 ವರ್ಷಗಳ ಕಾಲ ಅಸ್ತಿತ್ವದೊಳಗಿತ್ತು. ಈಗ ಮೂರನೇ ನೆಪೋಲಿಯನ್ ಜೀವನದ ಬಗ್ಗೆ ತಿಳ್ಕೊಳ್ಳೋಣ ಅಂತ. ಈ ಮೂರನೇ ನೆಪೋಲಿಯನ್ ಒಂದನೇ ನೆಪೋಲಿಯನ್ನ ಅಣ್ಣನು ಹಾಲೆಂಡಿನ ದೊರೆಯೂ ಆಗಿದ್ದ ಲೂಯಿ ಬೋನಾಪಾರ್ಟ್ ಮತ್ತು ಹಾರ್ಡನ್ ಬುಹರ್ನೈಸ್ಲ ಮಗನಾಗಿ 1808ರಲ್ಲಿ ಪ್ಯಾರಿಸ್ ಒಳಗೆ ಜನಿಸ್ತಾನ. 1814ರಲ್ಲಿ ಒಂದನೇ ನೆಪೋಲಿಯನನು ಲಿಪ್ಜಿಗ್ ಕದನದಲ್ಲಿ ಸೋತು ಎಲ್ಬಾ ದ್ವೀಪದ ಸೆರೆಮನೆ ಸೇರಿದಾಗ, ಬೋನಾಪಾರ್ಟಿಸಮ್ ಅಂತ್ಯಗೊಂಡಾಗ ಲೂಯಿ ಬೋನಾಪಾರ್ಟ್ ಹಾಲೆಂಡಿನ ಅಧಿಕಾರ ಕಳೆದುಕೊಂಡು ಸ್ವಿಟ್ಜರ್ಲೆಂಡ್ನಲ್ಲಿ ನೆಲೆಸ್ತಾನ. ಮೂರನೇ ನೆಪೋಲಿಯನನು ಅಲ್ಲಿಯೇ ತನ್ನ ಬಾಲ್ಯವನ್ನು ಕಳೀತಾನೆ. ಚಿಕ್ಕಪ್ಪನಾದಂತಹ ನೆಪೋಲಿಯನ್ ಬೋನಾಪಾರ್ಟ್ನ ಉಜ್ವಲ ಸಾಧನೆ ಮತ್ತು ವಿಖ್ಯಾತಿಯಿಂದ ಪ್ರಭಾವಿತನಾಗಿದ್ದ ಈತ ವ್ಯಾಯಾಮ, ಕುದುರೆ ಸವಾರಿ ಮತ್ತು ತುಪಾಕಿ ಯುದ್ಧ ಕಲೆಯನ್ನು ಕಲಿತಾನ. ನಂತರ ತನ್ನ 21ನೇ ವಯಸ್ಸಿನಲ್ಲೇ ಇಟಲಿಗೆ ಬಂದು ನೆಲೆಸ್ತಾನ. ಅಲ್ಲಿನ ಕಾರ್ಬೊನರಿ ಅನ್ನುವಂತಹ ಕ್ರಾಂತಿಕಾರಿ ಗುಪ್ತ ಸಂಘದ ಸದಸ್ಯನಾಗ್ತಾನ. 1831ರಲ್ಲಿ ಪೋಪ್ನ ನಿರಂಕುಶ ಆಡಳಿತ ವಿರುದ್ಧ ನಡೆಯುತ್ತಿದ್ದಂತಹ ದಂಗೆಯೊಳಗ ಭಾಗವಹಿಸಿ ವಿದೇಶಿ ಆಸ್ಟ್ರಿಯಾ ಸರ್ಕಾರದ ಶಿಕ್ಷೆಗೆ ಗುರಿಯಾಗಿ ಕಾರಾಗೃಹವಾಸವನ್ನು ಅನುಭವಿಸ್ತಾನ. ಆಸ್ಟ್ರಿಯಾ ಸರ್ಕಾರದ ಕಣ್ಣು ತಪ್ಪಿಸಿ ತಾಯಿಯೊಡನೆ ಫ್ರಾನ್ಸಿಗೆ ಪಲಾಯನ ಮಾಡ್ತಾನೆ. ಅದೇ ವೇಳೆಗೆ ಸರಿಯಾಗಿ ಅಂತಂದ್ರೆ 1832ರಲ್ಲಿ ರೋಮಿನ ದೊರೆ ಅನ್ನುವಂಥ ಬಿರುದನ್ನು ಹೊಂದಿದ್ದ ಎರಡನೇ ನೆಪೋಲಿಯನ್ ಮರಣ ಹೊಂದ್ತಾನ. ನಂತರ ಈತನು ಬೋನಾಪಾರ್ಟ್ ಮನೆತನದ ಮುಖ್ಯಸ್ಥನಾಗ್ತಾನ. ಫ್ರಾನ್ಸಿಗೆ ಬಂದಂತಹ ಮೂರನೇ ನೆಪೋಲಿಯನ್ ಒಂದನೇ ನೆಪೋಲಿಯನ್ ಕಾಲದ ವೈಭವ ಹಾಗೂ ಕೀರ್ತಿಯನ್ನ ಫ್ರಾನ್ಸಿಗೆ ತಂದ್ಕೊಡೋದಾಗಿ ಘೋಷಣೆಯನ್ನ ಮಾಡ್ತಾನ. ಹೀಗೆ ಜನ ಬೆಂಬಲವನ್ನ ಪಡೆದು 1836ರಲ್ಲಿ ಲೂಯಿ ಫಿಲಿಪ್ಸಳ ದಬ್ಬಾಳಿಕೆ ವಿರುದ್ಧ ಸಂಚು ನಡೆಸ್ತಾನ.
napoleon ಫ್ರಾನ್ಸಿನಲ್ಲಿರೋದು ತನಗೆ ಅಪಾಯಕಾರಿ ಅಂತ ತಿಳಿದ ದೊರೆ ಲೂಯಿ ಫಿಲಿಪ್ನು napoleon ಮತ್ತು ಅವನ ತಾಯಿಯನ್ನ ಫ್ರಾನ್ಸಿನಿಂದ ಅಮೆರಿಕಕ್ಕೆ ಗಡಿಪಾರು ಮಾಡ್ತಾನೆ. 1838ರಲ್ಲಿ ಫ್ರಾನ್ಸಿಗೆ ಮರಳಿದ napoleon ತನ್ನ ಅನುಯಾಯಿಗಳೊಡನೆ ಸೇರಿ ಲೂಯಿ ಫಿಲಿಪ್ನ ಸರ್ಕಾರವನ್ನು ಉರುಳಿಸೋ ಪ್ರಯತ್ನ ಮಾಡಿ ವಿಫಲ ಆಗ್ತಾನೆ. ಸೆಂಟ್ ಹೆಲೆನಾದಲ್ಲಿರುವಂತಹ ತನ್ನ ಚಿಕ್ಕಪ್ಪ ನೆಪೋಲಿಯನ್ ಬೋನಾಪಾರ್ಟಿಯ ಅಸ್ಥಿಯನ್ನ ಮರಳಿ ಫ್ರಾನ್ಸಿಗೆ ತಂದು ಹೂಳ್ಬೇಕೆಂದು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾನೆ. ಇದು ಸರ್ಕಾರ ಉರುಳಿಸುವ ಪ್ರಯತ್ನವೆಂದು ಭಾವಿಸಿದ ಫ್ರಾನ್ಸ್ ಸರ್ಕಾರ ಅವನನ್ನ ಬಂಧಿಸಿ ಹ್ಯಾಮಲ್ಲಿಯಲ್ಲಿನ ಕಾರಾಗೃಹದಲ್ಲಿ ಇರಿಸ್ತಾರ. 1844ರಿಂದ 1845ರವರೆಗೆ ಕಾರಾಗೃಹದೊಳಗೆ ಇದ್ಕೊಂಡೇ ಮುಂದಿನ ಹೋರಾಟದ ತಂತ್ರಗಳನ್ನು ರೂಪಿಸ್ತಾನ. ತಾನು ಅದೃಷ್ಟ ಪುರುಷ ಎಂದು, ಬೋನಾಪಾರ್ಟ್ ಸಾಮ್ರಾಜ್ಯವನ್ನು ತನ್ನಿಂದ ಪುನಃ ಸ್ಥಾಪಿಸಲು ಸಾಧ್ಯ ಎಂದು, ಬೋನಾಪಾರ್ಟ್ ವಂಶದ ಮುಖ್ಯಸ್ಥನಾಗಿದ್ದರಿಂದ ಫ್ರಾನ್ಸನ್ನ ಆಳುವ ನ್ಯಾಯಬದ್ಧ ಹಕ್ಕು ತನಗೆ ಇದೆ ಎಂದು ನಂಬಿರ್ತಾನೆ. ಕಾರಾಗೃಹವಾಸದ ಅವಧಿಯೊಳಗ ನೆಪೋಲಿಯನ್ನ ವಿಚಾರಧಾರೆ Fragment Historiques, Extension of Pauperism, History of Artillery ಅನ್ನುವಂಥ ಗ್ರಂಥಗಳನ್ನು ರಚಿಸ್ತಾನೆ. 1845ರಲ್ಲಿ ಉಪ್ಪಾರನ ವೇಷದಲ್ಲಿ ಕಾರಾಗೃಹದಿಂದ ಪಾರಾಗಿ ಇಂಗ್ಲೆಂಡಿಗೆ ತಲುಪ್ತಾನ. napoleon ಇಂಗ್ಲೆಂಡ್ನಲ್ಲಿ ಇದ್ಕೊಂಡು ಲೂಯಿ ಫಿಲಿಪ್ನ ಸರ್ಕಾರವನ್ನು ಉರುಳಿಸಲು ತಂತ್ರವನ್ನು ರೂಪಿಸ್ತಾನೆ. ಫ್ರಾನ್ಸಿನ ರಾಜಕೀಯದಲ್ಲಿ ತನ್ನ ಪ್ರಭಾವ ಮತ್ತು ಜನಪ್ರಿಯತೆಯನ್ನು ಬೆಳೆಸಲು ಪ್ರಯತ್ನ ಮಾಡ್ತಾನೆ. ನೆಪೋಲಿಯನ್ನ ಕೀರ್ತಿ ಕಥೆಯನ್ನು ತನ್ನ ಲೇಖನ ಹಾಗೂ ಗ್ರಂಥಗಳ ಮೂಲಕ ಫ್ರಾನ್ಸಿನಲ್ಲಿ ಜನಪ್ರಿಯಗೊಳಿಸ್ತಾನೆ. ಇದೇ ವೇಳೆಗೆ ಲೂಯಿ ಫಿಲಿಪ್ನ ಕೀರ್ತಿರಹಿತ, ವೈಭವರಹಿತ, ಪ್ರಗತಿರಹಿತ, ಸತ್ವಹೀನ ಆಳ್ವಿಕೆಯಿಂದ ಬೇಸತ್ತ ಫ್ರಾನ್ಸ್ ಜನತೆಗೆ ಈ ಫಿಲಿಪ್ನ ಆಳ್ವಿಕೆ ಬೇಡ ಆಗಿರ್ತದೆ. ಇಂತಹ ಸಂದರ್ಭದಲ್ಲಿ 1848ರ ಫ್ರಾನ್ಸ್ ಕ್ರಾಂತಿ ಮೂರನೇ ನೆಪೋಲಿಯನ್ಗೆ ಸುವರ್ಣ ಅವಕಾಶವನ್ನು ಒದಗಿಸ್ಕೊಡ್ತದೆ. ಕ್ರಾಂತಿಯ ನಂತರ ಅಸ್ತಿತ್ವಕ್ಕೆ ಬಂದ ತಾತ್ಕಾಲಿಕ ಸರ್ಕಾರದ ಅವಧಿಯಲ್ಲಿ 1848ರ ಸಂವಿಧಾನದ ಪ್ರಕಾರ ಫ್ರಾನ್ಸಿನ ಅಧ್ಯಕ್ಷ ಸ್ಥಾನಕ್ಕೆ ನಡೆದಂತಹ ಚುನಾವಣೆಯೊಳಗ ಸ್ಪರ್ಧೆ ಮಾಡಿ napoleon ಅನ್ನುವಂಥ ಮಾಂತ್ರಿಕ ಹೆಸರನ್ನು ಬಳಸ್ಕೊಂಡು 54 ಲಕ್ಷಕ್ಕೂ ಹೆಚ್ಚು ಮತಗಳನ್ನು ಪಡೆಯುವ ಮೂಲಕ ಪ್ರತಿಸ್ಪರ್ಧಿಗಳಾದಂತಹ ಕ್ಯಾವೈಗ್ನಾಕ್ ಮತ್ತು ಲ್ಯಾಮರ್ ಟೈರನ್ನು ಸೋಲಿಸ್ತಾನೆ. ಹೀಗೆ napoleon ಚಕ್ರವರ್ತಿ ಮೂರನೇ napoleon ಅನ್ನುವಂಥ ಬಿರುದನ್ನು ಧರಿಸಿ ದ್ವಿತೀಯ ಫ್ರೆಂಚ್ ಸಾಮ್ರಾಜ್ಯದ ಅಧ್ಯಕ್ಷನಾಗ್ತಾನೆ. ಈಗ ಅವನು ಮಾಡಿದಂಥ ಸಾಧನೆಗಳ ಬಗ್ಗೆ ತಿಳ್ಕೊಳ್ಳೋಣ ಅಂತ. ಮೊದಲನೇದಾಗಿ ಕಾನೂನು ಸುಧಾರಣೆ.
ಮೂರನೇ napoleon ಫ್ರಾನ್ಸಿನ ಶಾಂತಿ, ಭದ್ರತೆ, ಸುವ್ಯವಸ್ಥೆ, ಸಮೃದ್ಧಿ ಮತ್ತು ದಕ್ಷ ಆಡಳಿತಕ್ಕೆ ಹಲವು ಕಠಿಣ ಕ್ರಮಗಳನ್ನು ಕೈಗೊಳ್ತಾನೆ. ಪ್ರಬಲ ಗುಪ್ತಚಾರ ವ್ಯವಸ್ಥೆಯನ್ನು ನಿರ್ಮಿಸ್ತಾನೆ. ಮುದ್ರಣ, ಪತ್ರಿಕೆ, ಗ್ರಂಥಗಳ ಮೇಲೆ ನಿರ್ಬಂಧ ಹೇರ್ತಾನ. ವೃತ್ತಪತ್ರಿಕೆಗಳನ್ನು ಸರ್ಕಾರದ ನಿಯಂತ್ರಣಕ್ಕೆ ಒಳಪಡಿಸ್ತಾನ ಹಾಗೂ ಕೆಲವು ಪತ್ರಿಕೆಗಳನ್ನು ಕೂಡ ರದ್ದುಪಡಿಸ್ತಾನ. ಅನಗತ್ಯ ಮತದಾರರನ್ನು ತಪ್ಪಿಸಲಿಕ್ಕೆ 1850ರಲ್ಲಿ ಶಾಸನವನ್ನು ರೂಪಿಸ್ತಾನ. 3 ವರ್ಷಗಳ ಕಾಲ ಒಂದೇ ಪ್ರಾಂತ್ಯದೊಳಗೆ ನೆಲೆಸಿ ಸರಿಯಾದ ತೆರಿಗೆ ಸಲ್ಲಿಸಿದವರಿಗೆ ಮಾತ್ರ ಮತದಾನದ ಹಕ್ಕನ್ನು ನೀಡ್ತಾನ. ಇದರಿಂದ ಮತದಾರರ ಸಂಖ್ಯೆ 9 ಮಿಲಿಯನ್ನಿಂದ 3 ಮಿಲಿಯನ್ಗೆ ಇಳೀತದ. ಶಿಕ್ಷಣ ಸಂಸ್ಥೆಗಳನ್ನು ಸರ್ಕಾರದ ನಿಯಂತ್ರಣಕ್ಕೆ ಒಳಪಡಿಸ್ತಾನ. ಪಠ್ಯಕ್ರಮ ಮತ್ತು ವಿಶ್ವವಿದ್ಯಾಲಯಗಳನ್ನು ಸರ್ಕಾರದ ನಿಯಂತ್ರಣಕ್ಕೆ ಒಳಪಡಿಸ್ತಾನ. ದೇಶದಲ್ಲಿನ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳನ್ನು ವಾಸ್ತವಿಕವಾಗಿ ತಾನೇ ನಿಯಂತ್ರಣ ಮಾಡ್ತಿರ್ತಾನ. ತನ್ನ ರಾಜಕೀಯ ವಿರೋಧಿಗಳನ್ನು ದಮನ ಮಾಡಲಿಕ್ಕೆ 1858ರಲ್ಲಿ ಸಾಮಾನ್ಯ ಭದ್ರತಾ ಶಾಸನವನ್ನು ಜಾರಿಗೆ ತಂದು ಸಮಾಜವಾದಿ ಮತ್ತು ಗಣತಂತ್ರವಾದಿಗಳನ್ನು ದಮನ ಮಾಡ್ತಾನ. ಅಪರಾಧಿಗಳಿಗೆ ರಾಜಕೀಯ ಹಕ್ಕುಗಳನ್ನು ರದ್ದುಪಡಿಸ್ತಾನ. ಕೆಲವು ರಾಜಕೀಯ ಅಪರಾಧಿಗಳನ್ನು ಕಠಿಣವಾಗಿ ಶಿಕ್ಷೆಗೊಳಿಸ್ತಾನ. ಕೆಲವರನ್ನ ಗಡೀಪಾರು ಶಿಕ್ಷೆಗೆ ಗುರಿಪಡಿಸ್ತಾನೆ. ಈ ಎಲ್ಲ ತನ್ನ ನಿರಂಕುಶತ್ವವನ್ನು ಗಣರಾಜ್ಯದ ರಕ್ಷಣೆಗಾಗಿ ಅಂತ ಸಮರ್ಥಿಸ್ಕೊಳ್ತಾನೆ. ಎರಡನೇದಾಗಿ ಆರ್ಥಿಕ ಸುಧಾರಣೆಗಳು. ಚಕ್ರವರ್ತಿ napoleon ದೇಶದ ಆರ್ಥಿಕ ಅಭಿವೃದ್ಧಿಗಾಗಿ ಅಪಾರ ಶ್ರಮಿಸ್ತಾನೆ. ಆರ್ಥಿಕ ಕ್ಷೇತ್ರದಲ್ಲಿ ಪ್ರಗತಿಪರ ಮತ್ತು ಉದಾರ ನೀತಿಯನ್ನು ಅನುಸರಿಸಿದ್ರಿಂದ ಅವನ ಆಳ್ವಿಕೆಯ ಕಾಲವನ್ನು ಫ್ರಾನ್ಸಿನ ಅಭ್ಯುದಯದ ಕಾಲ ಅಂತ ಪರಿಗಣಿಸಲಾಗ್ತದೆ. ಕೃಷಿ, ಕೈಗಾರಿಕೆ, ವಾಣಿಜ್ಯ, ವ್ಯಾಪಾರ, ಬ್ಯಾಂಕಿಂಗ್, ಸಾರಿಗೆ, ಸಂಪರ್ಕ, ಉದ್ದಿಮೆ, ಶಿಕ್ಷಣ, ರೈಲ್ವೆ, ಟೆಲಿಗ್ರಾಫ್, ಉಹಿಹಡಗು, ಉಗಿಹಡಗು, ಕಾಲುವೆ, ಬಂದರು, ಸೇತುವೆಗಳ ನಿರ್ಮಾಣ, ಕೈಗಾರಿಕೆ ಮುಂತಾದ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯನ್ನು ಸಾಧಿಸಿ ರಾಷ್ಟ್ರದ ಆರ್ಥಿಕ ಪ್ರಗತಿಯನ್ನು ಗಣನೀಯವಾಗಿ ಉನ್ನತೀಕರಿಸ್ತಾನೆ. ಇಲ್ಲಿವರೆಗೂ ಶ್ರೀಮಂತದ ಭೋಗದ ಸಾಧನ ಅಂತಂದು ತಿರಸ್ಕರಿಸಲಾಗಿದ್ದ ರೈಲ್ವೆಯನ್ನು ಪುನಃ ಪ್ರಾರಂಭ ಮಾಡ್ತಾನೆ. ಕೃಷಿ, ಕೈಗಾರಿಕೆ, ವ್ಯಾಪಾರ, ಉದ್ದಿಮೆಗಳಿಗೆ ಸರ್ಕಾರದಿಂದ ಸಾಲ ದೊರಕಿಸಿಕೊಡುವಂತಹ ವ್ಯವಸ್ಥೆಯನ್ನು ಮಾಡ್ತಾನೆ. ಅವುಗಳ ಹಣಕಾಸಿನ ಸೌಲಭ್ಯಕ್ಕಾಗಿ ಕ್ರೆಡಿಟ್ ಫೈನಾನ್ಸಿಯರ್ ಮತ್ತು ಕ್ರೆಡಿಟ್ ಮೊಬಾಲಿಯರ್ ಅನ್ನುವಂಥ ಬ್ಯಾಂಕ್ಗಳನ್ನು ತೆರೀತಾನೆ. ಕೃಷಿ ತರಬೇತಿ ಕೇಂದ್ರಗಳನ್ನು ಸ್ಥಾಪಿಸಿ ಕೃಷಿಯನ್ನು ವೈಜ್ಞಾನೀಕರಣಗೊಳಿಸ್ತಾನೆ. ಹೊಸ ಹೊಸ ಯಂತ್ರಗಳ ಆಮದಿಗೆ ಮತ್ತು ಬಳಕೆಗೆ ಕೈಗಾರಿಕಾ ಮಂಡಳಿಗಳ ನಿರ್ಮಾಣಕ್ಕೆ ಕೂಡ ಪ್ರೋತ್ಸಾಹವನ್ನು ನೀಡ್ತಾನೆ. ಮೂರನೇದಾಗಿ ವಾಣಿಜ್ಯ ಸುಧಾರಣೆಗಳು. ನೆಪೋಲಿಯನನು ವಾಣಿಜ್ಯ ಸುಧಾರಣೆಗಳಿಗಾಗಿ ಆಮದು ರಫ್ತುಗಳ ಮೇಲಿದ್ದ ಅಧಿಕ ಪ್ರಮಾಣದ ಸುಂಕವನ್ನು ತಗ್ಗಿಸಿ ಮುಕ್ತ ವ್ಯಾಪಾರ ನೀತಿಗೆ ಅವಕಾಶವನ್ನು ಕಲ್ಪಿಸ್ತಾನೆ.
1860ರಲ್ಲಿ ಅಲ್ಜೀರಿಯಾ ಮತ್ತು ಅಮೆರಿಕಾದೊಂದಿಗೆ ವ್ಯಾಪಾರ ವೃದ್ಧಿಸಲಿಕ್ಕೆ ಟ್ರಾನ್ಸ್ ಅಟ್ಲಾಂಟಿಕ್ ಕಂಪನಿಯನ್ನು ಸ್ಥಾಪಿಸ್ತಾನೆ. ಇದರಿಂದ ಉಭಯ ರಾಷ್ಟ್ರಗಳ ನಡುವಿನ ವ್ಯಾಪಾರ ಅನಿರ್ಬಂಧಿತವಾಗಿ ಮುಂದುವರಿತದ. ಅನೇಕ ಯುರೋಪಿಯನ್ ದೇಶಗಳೊಂದಿಗೆ ವ್ಯಾಪಾರ ವಾಣಿಜ್ಯ ಒಪ್ಪಂದಗಳನ್ನು ಮಾಡಿಕೊಳ್ತಾನೆ. ವಸ್ತುಗಳ ಸಾಗಾಣಿಕೆ ಮತ್ತು ಪ್ರವಾಸಿಗರ ಅನುಕೂಲಕ್ಕಾಗಿ ರಾಷ್ಟ್ರದಾದ್ಯಂತ ರಸ್ತೆ, ರೈಲು ಮತ್ತು ಉಗಿ ಹಡಗುಗಳ ವ್ಯವಸ್ಥೆಯನ್ನು ಸುಧಾರಿಸ್ತಾನೆ. ನಾಲ್ಕನೇದಾಗಿ ಕಾರ್ಮಿಕ ಸುಧಾರಣೆಗಳು. ಕಾರ್ಮಿಕರ ಸಾಮ್ರಾಟ, ಕಾರ್ಮಿಕರ ಚಕ್ರವರ್ತಿ, ಕಾರ್ಮಿಕರ ಪ್ರಭು ಅಂತ ಕರೆಸ್ಕೊಂಡಂತಹ napoleon ಕಾರ್ಮಿಕರ ಕಲ್ಯಾಣಕ್ಕಾಗಿ ಅನೇಕ ಯೋಜನೆಗಳನ್ನು ಜಾರಿಗೆ ತರ್ತಾನೆ. ಫ್ರಾನ್ಸಿನ ಕಾರ್ಮಿಕರು ತಮ್ಮ ಹಕ್ಕುಗಳಿಗಾಗಿ ಅನೇಕ ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ರು. ಅವರ ಹೋರಾಟಕ್ಕೆ ನೆಪೋಲಿಯನ್ನ ಕಾಲದೊಳಗ ಫಲ ದೊರೀತು. ಬಂಡವಾಳಶಾಹಿಗಳಿಂದ ಕಾರ್ಮಿಕರ ಮೇಲಾಗುತ್ತಿದ್ದಂತಹ ಶೋಷಣೆಯನ್ನು ತಪ್ಪಿಸಲಿಕ್ಕೆ ಕಾರ್ಮಿಕ ಸಂಘಟನೆಗಳನ್ನು ನ್ಯಾಯಬದ್ಧಗೊಳಿಸ್ತಾನೆ. ಕೈಗಾರಿಕೆಗಳಲ್ಲಿ ಕೆಲಸ ಮಾಡುವಾಗ ಕಾರ್ಮಿಕರಿಗೆ ಸಂಭವಿಸುವ ಅಪಘಾತಗಳಿಗೆ ವಿಮಾ ಯೋಜನೆಯನ್ನು ಜಾರಿಗೆ ತರ್ತಾನೆ. ಕಾರ್ಮಿಕರ ನಿವೃತ್ತಿಯ ನಂತರ ಅವರ ನೆಮ್ಮದಿಯ ಜೀವನಕ್ಕೆ ಅನುಕೂಲವಾಗುವಂತೆ ವೃದ್ಧಾಪ್ಯ ವೇತನವನ್ನು ಜಾರಿಗೆ ತರ್ತಾನೆ. ಕಾರ್ಮಿಕರು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿಕ್ಕೆ ಕಾರ್ಮಿಕ ಸಂಘಗಳನ್ನು ರಚಿಸಿಕೊಳ್ಳುವಂತೆ ಅನುಮತಿಯನ್ನು ನೀಡ್ತಾನೆ. ಮೃತರಾದ, ಅಂಗವಿಕಲರಾದ ಕಾರ್ಮಿಕರ ಕುಟುಂಬಗಳಿಗೆ ಪಿಂಚಣಿ ನೀಡುವ ಯೋಜನೆಗಳನ್ನು ಜಾರಿಗೆ ತರ್ತಾನೆ. ಕಾರ್ಮಿಕರಿಗಾಗಿ ಆಸ್ಪತ್ರೆ, ಬ್ಯಾಂಕು, ವಿಶ್ರಾಂತಿ ಸೌಲಭ್ಯಗಳನ್ನು ಒದಗಿಸ್ತಾನೆ. ಕಾರ್ಮಿಕರಿಗೆ ವಾರದಲ್ಲೊಂದು ದಿನ ವೇತನ ಸಹಿತ ರಜೆಯನ್ನು ಒದಗಿಸ್ತಾನೆ. 1863ರಲ್ಲಿ ಖರೀದಿ ಮತ್ತು ಮಾರಾಟ ಮಾಡೋದಕ್ಕೆ ಅನುಕೂಲವಾಗಲಿ ಅಂತಂತೂ ಕಾರ್ಮಿಕರ ಸಹಕಾರಿ ಸಂಘಗಳನ್ನು ಸ್ಥಾಪಿಸ್ತಾನೆ. 1864ರಲ್ಲಿ ಕಾರ್ಮಿಕರು ತಮ್ಮ ಬೇಡಿಕೆಗಳಿಗಾಗಿ ಮುಷ್ಕರ ಹೂಡುವ ಹಕ್ಕನ್ನು ಜಾರಿಗೆ ತರ್ತಾನ. ಕಾರ್ಮಿಕರ ಸಂಘ ಸಂಸ್ಥೆಗಳಿಗೆ ಧನ ಸಹಾಯವನ್ನು ಮಾಡ್ತಾನ. ಕಾರ್ಮಿಕರಿಗೆ ಕಾರ್ಖಾನೆಗಳಲ್ಲಿ ಊಟ ಉಪಹಾರದ ವ್ಯವಸ್ಥೆಯನ್ನು ಮಾಡುವಂತೆ ಕಾರ್ಖಾನೆ ಮಾಲೀಕರಿಗೆ ತಿಳಿಸ್ತಾನ. ಹೀಗೆ ಕಾರ್ಮಿಕರ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣನಾದಂತಹ ನೆಪೋಲಿಯನ್ನನ್ನು ಕಾರ್ಮಿಕರ ರಕ್ಷಕ ಅಂತ ಕರೆಯಲಾಗುತ್ತ. ಐದನೇದಾಗಿ ಕೃಷಿ ಸುಧಾರಣೆಗಳು. ಕೃಷಿಕರ ಪೋಷಕ ಮತ್ತು ರೈತ ಮಿತ್ರ ಅಂತ ಹೆಸರಾದಂತಹ napoleon ಕೃಷಿ ಮತ್ತು ರೈತರ ಸರ್ವತೋಮುಖ ಅಭಿವೃದ್ಧಿಗೆ ಗಮನವನ್ನು ಹರಿಸ್ತಾನ. ಕೃಷಿ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿ ಅಂತಂದು ಪರಿಗಣಿಸಿ ಫ್ರಾನ್ಸಿನ ಬಹುಸಂಖ್ಯಾತರಾಗಿದ್ದಂತಹ ರೈತರ ಹಿತವನ್ನು ಕಾಪಾಡಲಿಕ್ಕೆ ಮುಂದಾಗ್ತಾನ.
ಕೃಷಿ ಕ್ಷೇತ್ರದಲ್ಲಿ ಉತ್ಪಾದನೆಯನ್ನು ಹೆಚ್ಚಿಸಲಿಕ್ಕೆ ಕೃಷಿ ಭೂಮಿಯನ್ನು ವಿಸ್ತರಿಸ್ತಾನ. ಬಂಜರು ಹಾಗೂ ಜೌಗು ಪ್ರದೇಶಗಳನ್ನು ವ್ಯವಸಾಯಕ್ಕೆ ಯೋಗ್ಯಗೊಳಿಸ್ತಾನ. ಕೃಷಿಯನ್ನು ವೈಜ್ಞಾನೀಕರಣಗೊಳಿಸ್ತಾನ. ರಾಜ್ಯದ ಎಲ್ಲ ಕಡೆ ಕೃಷಿ ತರಬೇತಿ ಕೇಂದ್ರಗಳನ್ನು ಸ್ಥಾಪಿಸ್ತಾನ. ಕೃಷಿಕರಿಗೆ ಸಾಲ ನೀಡಲಿಕ್ಕೆ ಕೃಷಿ ಸಾಲ ಕೇಂದ್ರಗಳನ್ನು ಸ್ಥಾಪಿಸ್ತಾನ. ನೀರಾವರಿ ಸೌಲಭ್ಯಕ್ಕಾಗಿ ಬಾವಿ, ಕೆರೆ, ಅಣೆಕಟ್ಟುಗಳನ್ನು ನಿರ್ಮಿಸಲಿಕ್ಕೆ ಕ್ರಮಗಳನ್ನು ಕೈಗೊಳ್ತಾನ. ಗೋಧಿ, ದ್ರಾಕ್ಷಿ, ಹಣ್ಣಿನ ಬೆಳೆಗಳನ್ನು ಬೆಳೆಯುವಂತೆ ರೈತರನ್ನು ಪ್ರೋತ್ಸಾಹಿಸ್ತಾನ. ಕೃಷಿ ಉತ್ಪನ್ನಗಳಿಗೆ ಉತ್ತಮ ಬೆಲೆ ಸಿಗುವಂತೆ ಕ್ರಮ ಕೈಗೊಳ್ತಾನ. ಹೀಗೆ ಈ ಎಲ್ಲ ಸುಧಾರಣೆಗಳಿಂದ ಕೃಷಿ ಮತ್ತು ರೈತರ ಅಭಿವೃದ್ಧಿ ಜೊತೆಗೆ ದೇಶದ ಆರ್ಥಿಕ ಪ್ರಗತಿ ಕೂಡ ಸಾಧ್ಯ ಆಯಿತು. ಆರನೇದಾಗಿ ಧಾರ್ಮಿಕ ಸುಧಾರಣೆಗಳು. ಚಕ್ರವರ್ತಿ ನೆಪೋಲಿಯನ್ ಫ್ರೆಂಚ್ ಕ್ಯಾಥೋಲಿಕರ ಮತ್ತು ಪೋಪ್ನ ಬೆಂಬಲ ಪಡೆಯೋದಕ್ಕಾಗಿ ಉದಾರ ಧಾರ್ಮಿಕ ನೀತಿಯನ್ನು ಅನುಸರಿಸ್ತಾನ. ಚರ್ಚ್ಗಳಿಗೆ ಅಪಾರ ದಾನ ದತ್ತಿಗಳನ್ನು ನೀಡ್ತಾನ. ಶಿಕ್ಷಣ ಸಂಸ್ಥೆಗಳನ್ನು ಮತ್ತು ವಿಶ್ವವಿದ್ಯಾಲಯಗಳನ್ನು ಪೋಪ್ನ ಅಧೀನಕ್ಕೆ ಒಳಪಡಿಸ್ತಾನ. ಕ್ಯಾಥೋಲಿಕ್ರೊಡನೆ ಉತ್ತಮ ಬಾಂಧವ್ಯಗಳನ್ನು ಬೆಳೆಸ್ಕೊಳ್ತಾನ. ಫ್ರಾನ್ಸಿನ ಬಹುಸಂಖ್ಯಾತ ಕ್ಯಾಥೋಲಿಕ್ರನ್ನ ಸಂತೃಪ್ತಗೊಳಿಸಲಿಕ್ಕೆ ರೋಮನ್ ಕ್ಯಾಥೋಲಿಕ್ ಚರ್ಚಿನ ಪೋಪನು ಕ್ರಾಂತಿಯಲ್ಲಿ ಸಿಲುಕಿದಾಗ ಅಲ್ಲಿಗೆ ಫ್ರೆಂಚ್ ಸೈನ್ಯವನ್ನು ರವಾನಿಸಿ ಪೋಪ್ನ ಸ್ಥಾನಮಾನವನ್ನು ರಕ್ಷಿಸ್ತಾನ ಮತ್ತು ಪೋಪ್ನ ರಕ್ಷಣೆಗಾಗಿ ಫ್ರೆಂಚ್ ಸೈನ್ಯವನ್ನು ರೋಮನ್ನಲ್ಲಿ ಇಡ್ತಾನ. ಇದರಿಂದ ಫ್ರಾನ್ಸಿನಲ್ಲಿ ಶಾಂತಿ ನೆಲೆಸಲಿಕ್ಕೆ ಕಾರಣ ಆಯಿತು. ಪ್ಯಾರಿಸ್ ನಗರದ ಸುಧಾರಣೆಗಳು. ಚಕ್ರವರ್ತಿ ಮೂರನೇ ನೆಪೋಲಿಯನ್ ಫ್ರಾನ್ಸಿನ ರಾಜಧಾನಿ ಪ್ಯಾರಿಸನ್ನು ಪ್ರಪಂಚದ ಸುಂದರ ನಗರಗಳಲ್ಲಿ ಒಂದಾಗಿ ಮಾಡಲಿಕ್ಕೆ ಯೋಜನೆಗಳನ್ನು ರೂಪಿಸ್ತಾನ. ತನ್ನ ಕನಸಿನ ಯೋಜನೆಯಂತೆ ಫ್ರಾನ್ಸನ್ನು ಜಗತ್ತಿನ ವಾಣಿಜ್ಯ, ಉದ್ದಿಮೆ, ವಿಲಾಸಿ, ಪ್ರವಾಸಿ ಮತ್ತು ಸುಂದರ ನಗರವನ್ನಾಗಿ ಪರಿವರ್ತಿಸುವ ಹೊಣೆಯನ್ನು ಬರೋನ್ ಹಾಸ್ಮನನ ನೇತೃತ್ವದ ಒಂದು ಸಮಿತಿಗೆ ವಹಿಸಿಕೊಡ್ತಾನ. ಆ ಸಮಿತಿ ಪ್ಯಾರಿಸ್ನ ಬೃಹತ್ ಪ್ರಮಾಣದ ಕೊಳಚೆ ನಿರ್ಮೂಲನಾ ಕಾರ್ಯಕ್ರಮವನ್ನು ಕೈಗೊಂಡಿತ್ತು. ಇಕ್ಕಟ್ಟಾದ, ಅಶುಚಿಯಾದ, ಬೆಳಕುರಹಿತವಾದ ಸಾವಿರಾರು ಬೀದಿಗಳನ್ನು ಮತ್ತು ಅನಾರೋಗ್ಯಕರವಾದಂತಹ ವಸತಿ ಗೃಹಗಳನ್ನು ನಿರ್ಮೂಲನೆಗೊಳಿಸಿ ವಿಶಾಲವಾದಂತಹ ಸುಂದರ ರಸ್ತೆಗಳನ್ನು, ಸಾಲು ಮರಗಳುಳ್ಳ ರಾಜಮಾರ್ಗಗಳನ್ನು, ಭವ್ಯವಾದ ಸಾರ್ವಜನಿಕ ಸೌಧಗಳನ್ನು, ಉದ್ಯಾನವನಗಳನ್ನು, ವೃತ್ತ, ವಿದ್ಯುತ್ ದೀಪ, ಕಾರಂಜಿ, ಆಸ್ಪತ್ರೆ, ಅನಾಥಾಶ್ರಮ, ವೃದ್ಧಾಶ್ರಮ, ಧರ್ಮಛತ್ರ, ಬ್ಯಾಂಕ್, ಅರಮನೆ ಹೀಗೆ ಮುಂತಾದವುಗಳನ್ನು ಭವ್ಯ ಕಟ್ಟಡಗಳಿಂದ ಸುಂದರಗೊಳಿಸಲಾಗ್ತದೆ. ಟ್ಯೂಲರಿಜ್ ಅರಮನೆಯನ್ನು ವಿಶ್ವದ ಅತ್ಯಂತ ಶ್ರೇಷ್ಠ ಹಾಗೂ ಸುಂದರ ಅರಮನೆಯನ್ನಾಗಿ ಪರಿವರ್ತಿಸಲಾಯಿತು.
ಅದು ಚಕ್ರವರ್ತಿಯ ವಸತಿ ಸ್ಥಳ ಆಗಿತ್ತು. 1855ರಲ್ಲಿ ಪ್ಯಾರಿಸ್ನಲ್ಲಿ ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನವನ್ನು ಏರ್ಪಡಿಸ್ತಾನೆ ಹಾಗೂ 1856ರಲ್ಲಿ ಪ್ಯಾರಿಸ್ನಲ್ಲಿ ಶೃಂಗಸಭೆಯನ್ನು ನಡೆಸ್ತಾನೆ. ಸೊ ಇದಿಷ್ಟು ಮೂರನೇ ನೆಪೋಲಿಯನ್ನ ಸುಧಾರಣೆಗಳಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.